ಹರಿಮತ ಸಾರುವ ಹರಿಪದ ಹಾಡುವ ಪರಿಪರಿ ವಿಧ ಪದದಲ್ಲಿ ಇಳೆಯಲು ಸಾರಿದ ವ್ಯಾಸರು ಮೆರೆವರು ವರಮಂತ್ರಾಲಯದಲ್ಲಿ. ವರಮಂತ್ರಾಲಯದಲ್ಲಿ. ಧರೆಯನು ಮುಸುಕಿದ ತಮವನು ತೆರೆಯಲು ಹರುಷದಿ ಕಲಿಯುಗದಲ್ಲಿ ಗುರು ರಾಘವೇಂದ್ರರು ಕರಮೆರೆದಿರುವರು ವರಮಂತ್ರಾಲಯದಲ್ಲಿ. ವರಮಂತ್ರಾಲಯದಲ್ಲಿ. ಧರೆಯೋದ್ಧಾರಕ್ಕೆ ಮೆರೆವರು ಗುರುಗಳು ವರಮಂತ್ರಾಲಯದಲ್ಲಿ. ವರ ಪ್ರಹ್ಲಾದರು ವ್ಯಾಸ ಪ್ರಭುಗಳು ವರತುಂಗಾ ತಟದಲ್ಲಿ. ಧರೆಯೋದ್ಧಾರಕ್ಕೆ ಮೆರೆವರು ಗುರುಗಳು ವರಮಂತ್ರಾಲಯದಲ್ಲಿ. ವರ ಪ್ರಹ್ಲಾದರು ವ್ಯಾಸ ಪ್ರಭುಗಳು ವರತುಂಗಾ ತಟದಲ್ಲಿ.
ಹರೇ ಕೃಷ್ಣ. ಗುರೇ ಗುರೋ ರಾಘವೇಂದ್ರ. ಧರೆಯನ್ನು ಮುಸುಕಿದ ತಮವನ್ನು ತೆರೆಯಲು ಹರಿಮತ ಸಾರುವ ಹರಿಪದ ಹಾಡುವ ಹರಿಪರಿ ವಿಧ ಪದದಲ್ಲಿ ಇಳೆಯಲು ಸಾರಿದ ವ್ಯಾಸರು ಮೆರೆವರು ವರಮಂತ್ರಾಲಯದಲ್ಲಿ. ಬಾಲ್ಯದಲ್ಲಿ ಯತಿಯಾಗಿ ಲೀಲೆಯಿಂದಲೇ ಭೂಮಿಪಾಲಗೊಲ ಒದಗಿರ್ದ ಕುಹಯೋಗ ಬಿಡಿಸಿ ಕೂಳ ಮಾಯೆಗಳ ಜಯಿಸಿ ಚಂದ್ರಿಕಾ ಗ್ರಂಥವನ್ನು ಪೇಳಿ ಹರಿಪೀಠವೇರಿದ ವ್ಯಾಸರಾಜ. ಜಗನ್ನಾಥದಾಸರು ಹೇಳ್ತಾರೆ ನೋಡ್ರಿ, ಪರಮಾತ್ಮ ಪರಮಾತ್ಮನ ಮತವನ್ನು ಸಾರಲಿಕ್ಕೆ ಪ್ರಹ್ಲಾದರಾಯರು ಅವತರಿಸಿದರು. ನಂತರ ಅವರು ವ್ಯಾಸರಾಯರಾದರು. ವ್ಯಾಸರಾಯರಲ್ಲಿ ಏನು ಪರಮಾತ್ಮನ ಬಗ್ಗೆ ಎಷ್ಟು ವಿಶೇಷವಾಗಿ ಮಾಡಿದರಂದರೆ ನ್ಯಾಯಾಮೃತ, ಚಂದ್ರಿಕಾ, ತರ್ಕತಾಂಡವ ಗ್ರಂಥಗಳನ್ನು ಮಾಡಿದ್ದಲ್ಲದೆ ದಾಸ ಸಾಹಿತ್ಯಕ್ಕೆ ಮೆರುಗು ಕೊಟ್ಟರು. ದಾಸ ಸಾಹಿತ್ಯಕ್ಕೆ ಏನೊಂದು ಎಷ್ಟು ವಿಶೇಷ ಮಹಿಮೆ. ಕನಕದಾಸರು, ಪುರಂದರದಾಸರಂತಹ ವಿಶೇಷವಾದ ಎರಡು ರತ್ನಗಳನ್ನು ಅವರು ಜಗತ್ತಿಗೆ ಕೊಟ್ಟರು. ಪುರಂದರೋಪನಿಷತ್ತಂತ ಪುರಂದರದಾಸರ ಕೃತಿಗಳಿಗೆ ಹೇಳಿದರು. ಇಂತಹ ವ್ಯಾಸರಾಯರು ಏನು ಮಾಡ್ತಾರೆ ಅಂದರೆ, ಅದಷ್ಟೇ ಅಲ್ಲ, ಅವರು ಏನಂದ್ರೆ ಈ ಒಂದು ವೇದಾಂತ ಸಾಮ್ರಾಜ್ಯಕ್ಕೆ ಮುಖ್ಯ ಗುರುಗಳಾಗದಲ್ಲದೆ ಸಾಮ್ರಾಜ್ಯಕ್ಕೆ ಗುರುಗಳು ಗುರುಗಳು ಅವರು ಏನಪ್ಪ ಅಂದ್ರೆ ಏನು ಕರ್ನಾಟಕ ಸಾಮ್ರಾಜ್ಯ ಅಧಿಪತಿ ಆದಂತಹ ಕೃಷ್ಣದೇವರಾಯನಿಗೆ ಬಂದಂತಹ ಕುಹಯೋಗವನ್ನು ಬೆಳೆಸಿದರು. ಕುಹಯೋಗದಲ್ಲಿ ತಾವು ಕೂತು ಪೀಠಾಧೀಶರಾಗಿ ಕೂತು ಕುಳಿತುಬಿಟ್ಟು ಆಮೇಲೆ ಆ ಪೀಠಾಧೀಶರಾಗಿ ಅವರು ಏನಪ್ಪ ಅಂದ್ರೆ ಭೂಮಿಪಾಲರು ಆಗಿ ಕುಳಿತುಬಿಟ್ಟು ಅದನ್ನು ಒಂದು ಕುಹಯೋಗವನ್ನು ಕಳೆದು ಅವನಿಗೆ ಬಂದಂಥ ಅಪಮೃತ್ಯುವನ್ನು ಪರಿಹಾರ ಮಾಡಿದ್ದಲ್ಲದೆ ಚಂದ್ರಿಕಾ ಗ್ರಂಥವನ್ನು ಹೇಳಿದಂತಹ ಅಂತಹ ಯತಿಗಳಿಗೆ ನಮಸ್ಕಾರ ಮಾಡಬೇಕು. ಜಗನ್ನಾಥ ದಾಸರು ಆ ರೀತಿ ಹೇಳಿದ್ದಾರೆ.
ಕನ್ನಡ ರಾಜನ ಬನ್ನ ಪಡಿಪ ಯೋಗವನ್ನು ಯೋಗವನ್ನು ಕಳೆದ ಅತಿಮಾನ್ಯ ವ್ಯಾಸರಿಗೆ ಮಂಗಳಂ ಮಂಗಳಂ ಜಯ ಮಂಗಳಂ. ಅಭಿನವ ಪ್ರಾಣೇಶ ವಿಠಲದಾಸರು ಹೇಳ್ತಾರೆ, ಕನ್ನಡ ರಾಜವನು ಎಂಥ ರಾಜವನು, ವಿಜಯನಗರ ಅಧಿಪತಿ ಕೃಷ್ಣದೇವರಾಯನನ್ನು ನಾವು ಕನ್ನಡ ರಾಜ ಅಂತ ಕರಿತೀವಿ. ಅಂತಹ ರಾಜನಿಗೆ ಬಂದಂಥ ಕುಯೋಗವನ್ನು ಕಳೆದಂಥ ಯತಿ ಗ್ರೇಟ್ ಯತಿ ವ್ಯಾಸರರಿಗೆ ಮಂಗಳವಾಗಲಿ ಮಂಗಳವಾಗಲಿ ಮಂಗಳ ಅಂತಾರೆ. ಆ ವ್ಯಾಸರಾಯರಿಗೆ ಮಂಗಳವಾಗಲಿ ಮಂಗಳವಾಗಲಿ ಅಂದರೆ ಅವರ ಗುರುಗಳು ಅನುಗ್ರಹ ನಮಗೆ ಆಗಲಿ ನಮಗೆ ಆಗಲಿ ನಮಗಾಗಲಿ ಅಂದಂಗೆ ಲೆಕ್ಕ. ಯಾಕಂತಂದರೆ ಏನಂತಂದರೆ ನಾವು ಏನನ್ನು ಅವರಿಗೆ ನಾವು ಕೊಡ್ತೀವಿ, ಏನನ್ನು ನಾವು ಸಮರ್ಪಣೆ ಮಾಡ್ತೀವಿ, ಮತ್ತು ನಮಗೆ ಅದನ್ನು ಹೆಚ್ಚು ಮಾಡಿ ಕೊಡ್ತಾರೆ ಗುರುಗಳು. ಬ್ಯಾಂಕ್ ಇದ್ದಂಗೆ ಅವರು ಡಿಪಾಸಿಟ್ ಇಟ್ಟರೆ ಬಡ್ಡಿ ಕೂಡ ಬರ್ತದೆ, ಡಿಪಾಸಿಟ್ ಇರ್ತದೆ. ಹಾಗೆ ದೋಷ ಕಳೆದು ಸಿಂಹಾಸನವೇರಿದ ದಾಸಕುಲವ ಪೊರೆದ ಶ್ರೀಶನರ್ಚಕನಾಗಿ ಪೋಷಿಸ ಹರಿಮತ ವ್ಯಾಸತ್ರಯವಗೈದ ವೇಷ ತಳೆದು ಬಾರೋ ಕೋರಿ ಕರುವೆ ವಿಠಲೇಶ. ಎಂತಹ ದೋಷ ಕಳೆದು, ಎಂತಹ ದೋಷವನ್ನೆಲ್ಲ ಕುಯೋಗವನ್ನು ಕಳೆದು ಸಿಂಹಾಸನವನ್ನು ಏರಿದ, ಕರ್ನಾಟಕ ಸಿಂಹಾಸನ ಏರಿದಂತಹ ಯತಿ ದಾಸಕುಲವನ್ನು ಪೊರೆದೆ, ದಾಸವು ದಾಸ ದಾಸ ಏನಪ್ಪ ಅಂದ್ರೆ ಸಂತತಿಯನ್ನು ಮುಂದುವರೆಸಿಬಿಟ್ಟು. ವ್ಯಾಸ ಪದ್ಧತಿ, ದಾಸ ಪದ್ಧತಿ, ವ್ಯಾಸ ಸಿದ್ಧಾಂತ, ದಾಸ ಸಿದ್ಧಾಂತ ಎಲ್ಲ ಒಂದೇ ಆದರೂ ಕನ್ನಡದಲ್ಲಿ ಕನ್ನಡೀಕರಿಸಿದಂತಹ ಪುರಂದರದಾಸ ಕನಕದಾಸರ ಮೂಲಕ ಈ ಕನ್ನಡ ಸಾಹಿತ್ಯವನ್ನು ಮುಂದುವರಿಸಿದೆ. ಶ್ರೀಶನರ್ಚನಕನಾಗಿ ಪೋಷಿಸಿ ಹರಿಮತ ಪರಮಾತ್ಮನಿಗೆ ಅರ್ಚನೆಯನ್ನು ಮಾಡಿದೆ. ವ್ಯಾಸತ್ರಯವಗೈದ ವೇಷ ತಳೆದು ಬಾರೋ ವ್ಯಾಸತ್ರ ಚರ್ ಚಂದ್ರಿಕಾ ನ್ಯಾಯಾಮೃತ ತರ್ಕಕಾಂಡವನ್ನು ತರ್ಕತಾಂಡವನ್ನು ಮಾಡಿದಂತಹ ರೂಪದಿಂದ ಬಾಪ ನಮ್ಮ ದರ್ಶನವನ್ನು ಕೊಡೋ ದೇವ. ರಾಯರೇ, ನಿಮ್ಮ ವ್ಯಾಸರಾಯರ ರೂಪವನ್ನು ನಮಗೆ ತೋರಿಸ್ರಿ. ರಾಯರೇ, ನಮಗೆ ನಿಮ್ಮ ಪ್ರಹ್ಲಾದರಾಯರ ರೂಪವನ್ನು ನಮಗೆ ತೋರಿಸ್ರಿ. ಕುಹಿಯೋಗ ಕಳೆದ ದಿವಿಜ ಯೋಗಿ ಧರೆಗೆ ದೊರೆಯಾಗಿ ಧರ್ಮಪ್ರಭುವಾಗಿ ಕರಿನಾಡನಾಳ್ದ ರಾಜೇಂದ್ರ ಗುರು ರಾಘವೇಂದ್ರ ನಮೋ ವಿಠಲೇಶ. ನೋಡ್ರಿ ಅಂತ ಕುಹಿಯೋಗವನ್ನು ಕಳೆದ್ರಿ, ಅಂತಹ ಯೋಗಿ ನೀನು. ಧರೆಗೆ ದೊರೆಯಾದರೆ, ಯಾಕಂದ್ರೆ ರಾಜರಿಗೆ ಬಂದಂಥ ಕುಯೋಗವನ್ನು ತೆಗೆದ್ರೆ ಧರೆಗೆ ದೊರೆ ನೀವೇ ಅಂದಂಗಾಯ್ತಲ್ಲ. ಜಗತ್ತಿಗೆ ಬಂದಂತಹ ತೊಂದರೆಗಳನ್ನು ನಿವಾರಣೆ ಮಾಡೋದು ಪೀಠಾಧಿಪತಿಗಳ ಕರ್ತವ್ಯ, ಅದನ್ನು ನಿಭಾಯಿಸಿದರೆ ನೀವು ಧರ್ಮಪ್ರಭುವಾದಿರಿ. ಜಗತ್ತನ್ನು ಕರುನಾಡನ್ನು, ಈ ಒಂದು ಕನ್ನಡ ನಾಡನ್ನು ಆಳಿದಿರಿ ರಾಜೇಂದ್ರ ಗುರು ರಾಘವೇಂದ್ರ ನಮೋ ನಮೋ. ಧರೆಯನ್ನು ಮುಸುಕಿದ ತಮವನ್ನು ತೆರೆಯಲು ಹರುಷದಿ ಕಲಿಯುಗದಲ್ಲಿ ಗುರು ರಾಘವೇಂದ್ರರು ಕರೆಮೆರೆದಿರುವರು ವರ ಮಂತ್ರಾಲಯದಲ್ಲಿ. ನರನಂತೆ ಮೆರೆಯುವ ಜಯಮುನಿಕೃತ ಶಾಸ್ತ್ರ ಪರಿಮಳವನ್ನು ನೀನು ಪರಿಸರಿಸಿದೆಯಲ್ಲವೇ? ಮಧ್ವಮತ ಎಂಬ ದುಗ್ಧ ಸಾಗರದೊಳು ಉದ್ಭವಿಸಿದ ಪೂರ್ಣ ಹಿಮಕರ ತೇಜ ರಾಜೇಶ ಹಯಮುಖ ವಿಶ್ವೇಂದ್ರ ತೀರ್ಥರ ಮಾಡಿದಂಥ ಕೃತಿ ಏನಪ್ಪ ಅಂದ್ರೆ ಏನು ಮೆರೆದಿದ್ದು ಆ ಟೀಕಾರಾಯರ ಒಂದು ಶಾಸ್ತ್ರ ಏನದು, ಆ ಅನುವ್ಯಾಖ್ಯಾನ, ಅನು ಮಧ್ವರ ಅನುವ್ಯಾಖ್ಯಾನಕ್ಕೆ ಟೀಕಾರಾಯರ ಮಹಾನ್ ಕೃತಿ ಪರಿಮಳ ಅನುವ್ಯಾಖ್ಯಾನ ನ್ಯಾಯಸುಧಾ. ಆ ನ್ಯಾಯಸುಧಕ್ಕೆ ಅನುವ್ಯಾಖ್ಯಾನ ನ್ಯಾಯಸುಧಕ್ಕೆ ಪರಿಮಳ ಗ್ರಂಥವನ್ನು ತಾವು ಬರೆದ್ರಿ, ಟಿಪ್ಪಣಿ ಗ್ರಂಥವನ್ನು ಬರೆದ್ರಿ. ಎಂಥ ಗ್ರಂಥ ಅದು, ಅದು ಎಂಥ ಮೂಲ ಹೆಂಗಿದೆ, ನಂತರ ಕೊಟ್ಟಂಥ ಅದನ್ನು ಟಿಪ್ಪಣಿ ಮಾಡಿದಂಥ ವ್ಯಾಖ್ಯಾನ ಮಾಡಿದಂಥ ಜಯಮುನಿಗಳು ಹೆಂಗಿದ್ದಾರೆ, ಅದಕ್ಕೆ ವಿಶೇಷವಾಗಿ ಅರ್ಥವನ್ನು ಬರೆದು ಅದನ್ನೆಲ್ಲ ಎಲ್ಲರೂ ತಿಳಿ ಹೇಳ್ಬೇಕಂದ್ರೆ ರಾಯರೇ ನೀವು ಸಮರ್ಥರಿದ್ದೀರಿ, ನೀವೆಲ್ಲ ದೇವತೆಗಳೇ ಸರಿ. ಆದ್ದರಿಂದ ಮಧ್ವಮತ ಅಂತಕ್ಕಂಥ ಒಂದು ದೊಡ್ಡ ಕ್ಷೀರಸಾಗರಕ್ಕೆ ನೀವೆಲ್ಲ ಒಂದು ಉದ್ಭವಿಸಿದಂತಹ ವಿಶೇಷವಾದಂತಹ ಹಿಮಕರ ತೇಜ, ಪೂರ್ಣ ಹಿಮಕರ ತೇಜ.
ಏನು ಭಾಳ ವಿಶೇಷವಾಗಿ ಹುಟ್ಟಿದಂಥವ್ರು, ಭಾಳ ವಿಶೇಷವಾಗಿಂತ ಇದೆ ಅಂತಹ ದೊಡ್ಡ ಶಾಸ್ತ್ರಕ್ಕೆ ತಾವು ಕೂಡ ಒಂದು ದೊಡ್ಡ ಸೂರ್ಯ ಇದ್ದಂಗೆ, ಚಂದ್ರ ಇದ್ದಂಗೆ. ಚಂಡ ಕುಮತಗಳ ಖಂಡಿಸಿ ಬುಧಜನ ಮಂಡಲದೊಳಗೆ ಪ್ರಚಂಡ ನೆನೆಸಿದಿ. ಕುಂಡಲಿ ಶಯನ ಪಾದಮಂಡಿತ ಹೃದಯ ಭೂಮಂಡಲದೊಳಗೆ ಅಖಂಡಲನಾದ ಖಂಡಲನಾದ. ನಾಮಗಿರೀಶ್ವರ ಸ್ವಾಮಿ ಅಂಕಿತದಲ್ಲಿ ವಿದ್ಯಾರತ್ನಾಕರ ತೀರ್ಥರು ಹೇಳ್ತಾರೆ, ಚಂಡ ಮತಗಳಂದರೆ ಅವಾಗೇನೆಂದರೆ ಯಾವ ಮತ ಪರಮಾತ್ಮನಿಗೆ ಸರಿಯಲ್ಲವೋ ಅದನ್ನು ಶಾಸ್ತ್ರರೀತಿಯಿಂದ ಖಂಡನೆ ಮಾಡಬೇಕು. ದ್ವೇಷ ಇನ್ನೊಬ್ಬರ ಮೇಲೆಲ್ಲ, ಶಾಸ್ತ್ರರೀತಿ ಇದು ಯಾವುದು ಇದು ಅಂತಂದು ಶಾಸ್ತ್ರ ಮಂಥನ ಮಾಡಬೇಕು. ಹಾಗೆ ಮಾಡಿದರೆ ನೀವು ಸಿದ್ಧಾಂತವನ್ನು, ಮಧ್ವ ಸಿದ್ಧಾಂತವನ್ನು, ತತ್ವವಾದವನ್ನು, ಜಗತ್ತು ಸತ್ಯ ಅಂತಕ್ಕಂಥ ವಿಚಾರವನ್ನು, ಪರಮಾತ್ಮ ಪರಮಾತ್ಮ ಸರ್ವೋತ್ತಮ ಮತ್ತು ಎಲ್ಲ ಜೀವರಾಶಿಗಳು ಆತನ ಅಧೀನದಲ್ಲಿದ್ದಾರೆ ಅಂತಕ್ಕಂಥ ಸತ್ಯವನ್ನು ನೀವು ಬುಧಜನ ಮಂಡಲ ಅಂದರೆ ಜ್ಞಾನಿಗಳಿಗೆ ಗೊತ್ತಾಗ್ತದೆ ಅದು. ಅವರಿಗೆಲ್ಲ ತೋರಿಸಿ ಅವರಲ್ಲಿ ಪ್ರಚಂಡ ನೆನೆಸಿ ದೊಡ್ಡವರು ಅನಿಸಿದ್ರಿ. ಕುಂಡಲಿನಿ ಸೇನಾ ಪಾದ ಮಂಡಿತ ಹೃದಯ ಮುಡಲ್ ಮಡಗ ಖಂಡಲನಾದ ನಾಮಗಿರೀಶ ಸ್ವಾಮಿ ಅಂಕಿತದಲ್ಲಿ ವಿಜ್ಞಾನರತ್ನಾಕರ ಹೇಳಿದ್ದಾರೆ. ಈ ರೀತಿ ನಾವು ಮತ್ತೆ ಮುಂದೆ ಬರ್ಸೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.